Karunadu Times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ. ರಾಮನಗರದ ಬೆಂಗಳೂರು ಹೈವೇಯಲ್ಲಿರುವಂತಹ H D F C ಬ್ಯಾಂಕ್ನಲ್ಲಿ ಏಕಾಏಕಿ ಹೊಗೆ. ಬ್ಯಾಂಕ್ನ ಸರ್ವರ್ ರೂಮಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹತ್ತಿಕೊಂಡು ಹೊಗೆ ತುಂಬಿಕೊಂಡಿದ್ದು, ಗ್ರಾಹಕರು ಮತ್ತು ಸಾರ್ವಜನಿಕರು ಆತಂಕಕ್ಕೊಳಗಾಗಿ ತಕ್ಷಣವೇ ಹೊರಬಂದು ಬೆಸ್ಕಾಂಗೆ ತಿಳಿಸಿ ವಿದ್ಯುತ್ ಪಾಸಾಗದಂತೆ ವಿದ್ಯುತ್ತನ್ನು ಸ್ಥಗಿತಗೊಳಿಸಿದ್ದಾರೆ. ತಕ್ಷಣವೇ ವಿಷಯ ತಿಳಿದಂತಹ ಅಗ್ನಿಶಾಮಕ ದಳ ಎಕ್ಸಿಸ್ಟ್ ಪ್ಯಾನೆಲ್ ಬಳಸಿ ಹೊಗೆಯನ್ನು ಹೊರಹಾಕುತ್ತಿದ್ದಾರೆ. ಪ್ರಾಥಮಿಕವಾಗಿ ಸರ್ವರ್ ರೂಮಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಹೊಗೆ ತುಂಬಿಕೊಂಡಿದೆ ಎಂದು ಹೇಳಲಾಗುತ್ತದೆ. ಗ್ರಾಹಕರು ಮತ್ತು ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆಯಾಗಿಲ್ಲ ಎಂದು ವಿಷಯ ತಿಳಿದು ಬಂದಿದೆ.
ಆಮೇಲೆ ಇದು ಆಕ್ಚುಲಿ ಏನಂದ್ರೆ ಅದು H D F C ಅದು ಎ ಸಿ ಪ್ರಾಬ್ಲಮ್ ಆಗಿತ್ತು, ಎಲೆಕ್ಟ್ರಿಕ್ ಫೈರ್ ಅಂತ ಅನ್ಸುತ್ತೆ. ಸೊ ಹಂಗಾಗಿ ಎ ಸಿ ಪ್ರಾಬ್ಲಮ್ ಆಗಿ ಸ್ವಲ್ಪ ಸ್ಮೋಕ್ ಜನರೇಷನ್ ಜಾಸ್ತಿ ಆಗಿ ಫೈರ್ ಸೈನ್ ಆಗಿತ್ತು. ಸೊ ಹಂಗಾಗಿ ಏನ್ ಮಾಡ್ತೀವಿ, ಇಮಿಡಿಯೇಟ್ ಆಗಿ ಒಂದು ಬ್ಲೋವರ್ ಜೊತೆಗೆ ಎಕ್ಸಾಸ್ಟರ್ ತಂದ್ಬಿಟ್ಟು ಒಂದು ಏನೊಂದು ಇಮಿಡಿಯೇಟ್ ಆಕ್ಷನ್ ತಗೊಂಡಿದ್ವಿ. ಸೊ ಏನಾಯ್ತು ಅಂದ್ರೆ ಒಂದು ತೀವ್ರತೆ ಜಾಸ್ತಿ ಆಗೋದನ್ನ ಒಂದು ಲೆವೆಲ್ಗೆ ಹಂತಕ್ಕೆ ತಂದು ಆಮೇಲೆ ಇದು ಮಾಡಿದೀವಿ. ಈಗೇನು ಅಂತ ಏನು ಪ್ರಾಬ್ಲಮ್ ಇಲ್ಲ. ಸ್ಮೋಕ್ ಜನರೇಷನ್ ಇದೆ, ಬಟ್ ಕ್ಲಿಯರೆನ್ಸ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಕ್ಲಿಯರೆನ್ಸ್ ಆಗಿದೆ ಅಂತ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಏನಾಗುತ್ತೆ ಅಂದ್ರೆ ಜನರಲಿ ಈ ತರ ಎಲೆಕ್ಟ್ರಿಕ್ ಫೈರ್ ಆದಾಗ ಸ್ಮೋಕ್ ಜನರೇಷನ್ ಜಾಸ್ತಿ ಆದ್ರೆ it's sign, primary sign of ಅದು ಎಕ್ಸಾಕ್ಷನ್, ಅಂದ್ರೆ ಎನ್ಹಾನ್ಸ್ಮೆಂಟ್ ಜಾಸ್ತಿ ಆಗುತ್ತೆ ಬೆಂಕಿ. ಬಟ್ ಒಂದ್ ಲೆವೆಲ್ಗೆ ಹಂತಕ್ಕೆ ತಂದಿದ್ವಿ. ಇಮಿಡಿಯೇಟ್ ನಮಗೆ ಕಾಲ್ ಮಾಡಿದ್ರು, ತಕ್ಷಣ ನಾವು ಬಂದ್ಬಿಟ್ಟು ಅದನ್ನ ಒಂದು ಲೆವೆಲ್ಗೆ ಹಂತ ಮ್, ಅಂದ್ರೆ ಕ್ಲಿಯರೆನ್ಸ್ ಮಾಡೋ ತರ ಮಾಡಿದ್ವಿ. ಎಲ್ಲ ಒಂದು ಇದಾಗಿದೆ. ಎಕ್ಸಾಸ್ಟ್ ಇರ್ಬೋದು, ಬ್ಲೋವರು ಸಡನ್ ಆಗಿ ಏನಾಗುತ್ತೆ ಅಂದ್ರೆ ಈವನ್ ಆಕ್ಚುಲಿ ಈ ತರ ಇದ್ದಾಗ ಈವನ್ ಎಂಟ್ರಿ ಹೊಡೆಯೋದು ಸ್ವಲ್ಪ ಸಫೋಕೇಶನ್, ಅಂದ್ರೆ ರೆಸ್ಪಿರೇಷನ್ ಪ್ರಾಬ್ಲಮ್ಗಳು ಇರುತ್ತೆ ಎಂಟ್ರಿ ಹೊಡೆಯೋರಿಗೂ ಕೂಡ ಆಪರೇಷನ್. ಆಮೇಲೆ ವಿದಿನ್ the premises ಎಲ್ಲರಿಗೂ ಕೂಡ ಏನಾಗುತ್ತೆ ಅಂದ್ರೆ ಯಾವುದೇ ಒಂದು ವಿಷಯಗಳು ತಗೊಂಡಾಗ ಕೂಡ ಅವರಿಗೆ ಉಸಿರಾಟದ ಸಮಸ್ಯೆಗಳು ಸ್ಟಾರ್ಟ್ ಆಗ್ಬಿಡುತ್ತೆ ಇಮಿಡಿಯೇಟ್ ಆಗಿ. ಸೊ ಹಂಗಾಗಿ ಏನ್ ಮಾಡ್ತೀವಿ ಅಂದ್ರೆ ಇವನ್ ಮಾಸ್ಕ್ ಮತ್ತೆ ಅದ್ರದ್ದೇನು ಮುಂಜಾಗ್ರತೆ ಕ್ರಮ ತಗೊಂಡು ಎಂಟ್ರಿ ಹೊಡೆದು ಆಮೇಲೆ ಏನಿದೆ ಅದ್ರದನ್ನ ಹೊರಗಡೆ, ಅಂದ್ರೆ ಯಾವ ಇನ್- ಅಂತ ಏನ್ ನಾರ್ಮಲ್ ಅಂದ್ರೆ ನಾರ್ಮಲ್ ಸ್ವಲ್ಪ ಡಿಫಿಕಲ್ಟ್, ಅಂದ್ರೆ ಉಸಿರಾಟಕ್ಕೆ ಸ್ವಲ್ಪ ತೊಂದರೆ ಆಗೋದು ಬಿಟ್ರೆ not an lethal toxic toxic gas ಅಂತ ಹೇಳ್ಬೋದು. ನಾರ್ಮಲ್ ಲೆವೆಲ್ ಇತ್ತು, ಅದನ್ನ ಹೊರಗಡೆ ಹಾಕಿ ಕ್ಲಿಯರೆನ್ಸ್ ಮಾಡಿದ್ವಿ. It's all right. I think within thirty to forty minutes ಅಲ್ಲಿ they can definitely occupy into the system. ಯಾಕಂದ್ರೆ ಸರ್ವರ್ ರೂಮಲ್ಲಿ ಸ್ವಲ್ಪ ಜಾಸ್ತಿ ಸ್ಮೋಕ್ ಇರೋ ಇದ ಇದಾಗಿದ್ರಿಂದ ಏನಾಯ್ತು ಅಂದ್ರೆ ಕಂಪ್ಲೀಟ್ ಪ್ರಿಮೈಸಸ್ ಏನಾಗ್ಬಿಡ್ತು, ಒಂದ್ಸಲ ಬ್ಲಾಕ್ ಸ್ಮೋಕ್ ಕ್ರಿಯೇಷನ್ ಜಾಸ್ತಿ ಆಗ್ಬಿಡ್ತು. ಸೊ ಈಗ ಆಲ್ಮೋಸ್ಟ್ ಒಂದ್ ಲೆವೆಲ್ಗೆ ಹಂತಕ್ಕೆ ಬಂದಿದೆ.